ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಅವರೆಕಾಳು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಗೊಬ್ಬರ ಗ್ಯಾಸು ನಮ್ಮದು. ಮೊದಲಿಗೆ ಅವರೆಕಾಳನ್ನ ಬೇಯಿಸ್ಕೊಂಡು ತೆಗೆದಿಟ್ಕೊಂಡೆ.
ಇಶಾ ಹಾಯ್ ಮಾಡ, ನೀ ಮಾಡ.
ಇದು ನನ್ನ ಮಕ್ಕಳು ಮಾತಾಡೋದು ಕೇಳಿಸ್ಕೊಳ್ರಿ.
ಗಾಯ ತೋರ್ಸು ಅವಳಿಗೆ. ಗಾಯ ಎಲ್ಲಾಗೈತೆ ಪಾಪ ತೋರ್ಸು. ಗಾಯ ಆಗೈತಂತ ನೋಡಪ್ಪಿ. ಅಯ್ಯೋ, ನೀನು ಎಲ್ಲಾಗೈತೆ ತೋರ್ಸು, ನೀ ತೋರ್ಸು. ಹಾ.
ಅವರಿಬ್ಬರು ನಮ್ಮ ಮನೆಯವ್ರ ತಂಗಿ ಮಗಳು, ನನ್ನ ಮಗ. ಈಗ ಒಂದು ಬಾಣಲೆ ಕಾಯಕ್ಕೆ ಇಡಬೇಕು. ಅದಕ್ಕೆ ಒಂದು ಎರಡು ಮೂರು ಚಮಚ ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಸಾಸಿವೆ, ಪಾತ್ರೆ ನೀಟಾಗಿ ಕೂರಲ್ಲ ಅದು, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋಬೇಕು. ಇದು ಸೀಸನ್ ಅಲ್ವಲ್ಲ, ಹಾಗಾಗಿ ಅವರೆಕಾಳು ಏನು ಟೇಸ್ಟ್ ಇರಲ್ಲ. ಆದರೂ ಮಾರಕ್ಕೆ ಬಂದಿದ್ರು ಅಂತ ತೊಗೊಂಡ್ವಿ, ಮಾಡೋಣ ಒಂದಿನ ಅಂತ. ಕಾ ಕಾಳು ತಿನ್ನಲಿಕ್ಕೇನು ಅಷ್ಟೇನು ರುಚಿ ಇರಲಿಲ್ಲ. ಜೀರಿಗೆ ಮತ್ತು ಸಾಸಿವೆ ಚೆನ್ನಾಗಿ ಚಟಪಟ ಸಿಡಿದ್ಮೇಲೆ ನಾನೊಂದು ಮೀಡಿಯಮ್ ಗೆಡ್ಡೆ ಒಂದು ಎರಡು ಮೂರು ಹೆಚ್ಚಿಟ್ಕೊಂಡಿದ್ದೆ ಸಣ್ಣದಾಗಿ. ಅದನ್ನು ಇವಾಗ ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಇದು ಒಂಥರ ಉದುರು ಪಲ್ಯ ಅಲ್ವಾ, ಬಾಯಿಗೆ ಈರುಳ್ಳಿ ಟೊಮೊಟೊ ಎಲ್ಲ ಸಿಕ್ಕಿದ್ರೆ ಚೆನ್ನಾಗಿರತ್ತೆ. ನಮ್ಗೆ ಆ ಥರ ಇಷ್ಟ, ಕೆಲವ್ರಿಗೆ ಸಾಫ್ಟಾಗಿ ಬೇಯಿಸಿದ್ರೆ ಇಷ್ಟ. ನಾನು ತುಂಬ ಏನು ಬೇಯಿಸ್ಕೊಳಕ್ಕೆ ಹೋಗಲ್ಲ ಕೆಲವೊಂದು ಪಲ್ಯಗಳಿಗೆಲ್ಲ. ಇವಾಗ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಕಾಳನ್ನ ಬೇಯಿಸಿ ನೀರು ಬಸ್ತಿ ಇಟ್ಟಿದ್ದೆ, ಅದನ್ನು ಇವಾಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಯಲಿಕ್ಕೆ ಒಂದು ಸ್ವ ಕಾಳು ಬೇಯಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ ನಾನು ಮುಂಚೆನೇ. ಇವಾಗ ಮತ್ತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು ನಾವು. ಇದಕ್ಕೆ ಇವಾಗ ಸ್ವಲ್ಪ ಅರ್ಶಿನದ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಮನೆಯಲ್ಲೇ ಮಾಡಿರೋ ಧನಿಯಾ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇರೆ ಏನು ಸ್ಪೈಸಸ್ ಆ್ಯಡ್ ಮಾಡ್ತಾಯಿಲ್ಲ, ಗರಂ ಮಸಾಲ ಆ ಥರದ್ದೆಲ್ಲ ಏನೂ ಹಾಕ್ತಿಲ್ಲ. ಇದು ಮನೆಯಲ್ಲೇ ಸಾಂಬಾರು ಪೌಡರ್ ಮಾಡಿರೋದು. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊಬ್ಬರಿ ತುರಿ, ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬತ್ತಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ರಸ ಇದ್ದರೆ ಚಪಾತಿಗೆ ಎಲ್ಲ ಚೆನ್ನಾಗಾಗತ್ತೆ ಅಂತ. ಆಮೇಲೆ ಚಪಾತಿ ಮಾಡ್ಕೊಂಡಿದ್ದೆ ಅದಕ್ಕೂ ಅದಕ್ಕೆ ಇದು ಕೊಬ್ಬರಿ ಎಣ್ಣೆ ಮನೆಯಲ್ಲೇ, ಅಂದರೆ ಕೊಬ್ಬರಿ ಒಣ ಕೊಬ್ಬರಿಗೆ ಸ್ವಲ್ಪ ಶೇಂಗಾ ಹಾಕಿ ಗಾಣದಲ್ಲಿ ಮಾಡ್ಕೊ ಮಾಡಿಸ್ಕೊಂಡು ಬಂದಿರೋ ಎಣ್ಣೆ. ಅದಕ್ಕೆ ಒಂದು ಸ್ವಲ್ಪ ಕಪ್ಪಗಿದೆ ನೋಡಲಿಕ್ಕೆ, ಬಟ್ ತಿನ್ಲಿಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿರತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಕೊಬ್ಬರಿ ಎಣ್ಣೆ. ಇವಾಗ ಪಲ್ಯ ಚಪಾತಿ ಎರಡೂ ರೆಡಿ. ಬನ್ನಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಒಂದು ಸಲ ಮನೇಲಿ ಟ್ರೈ ಮಾಡಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ತುಂಬ ಟೇಸ್ಟಿಯಾಗಿ ತಿನ್ನೋಕ್ಕೆ.